ಒಂದು ಲಕ್ಷ ರೂಪಾಯಿಕ್ಕಿಂತ ಹೆಚ್ಚು ಬೆಲೆ ಬಾಳುವ ಆಂಪ್ಲಿಫೈಯರ್ ಮತ್ತು ಮರ್ಕ್ಯೂರಿ ಲೈಟ್ಗಳು ಕಳವು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಭಾಗ್ಯನಗರದಲ್ಲಿದ್ದ ರಸೂಲ್ ಸಾಬ್ ಅಪ್ಸಾಬ್ ಮಹಾಂತ್ ಇವರು ಮದುವೆ, ಜಾತ್ರೆ, ಉರುಸು ಮತ್ತು ಗೃಹ ಪ್ರವೇಶ ಇನ್ನೂ ಹಲವಾರು ಕಾರ್ಯಕ್ರಮದಲ್ಲಿ ಪೆಂಡಾಲ್ ಮತ್ತು ಲೈಟಿಂಗ್ ಡೆಕೋರೇಷನ್ ಮಾಡುವ ಕೆಲಸ ಇರುವ ಇವರದು. ರಸೂಲ್ ಮಹಾಂತ್ ಇವರ ಗೋಡೌನ್ನಲ್ಲಿ ಪೆಂಡಾಲ್ ಮತ್ತು ಲೈಟಿಂಗ್ ಡೆಕೋರೇಷನ್ ಡೆಕೋರೇಷನ್ ಸಂಗ್ರಹಣೆ ಮಾಡಿ ಇಟ್ಟಿದ್ದರು. ಮೊನ್ನೆ ರಾತ್ರಿ ಸುಮಾರು ಒಂದು ಗಂಟೆಯಲ್ಲಿ ಗೋಡೌನ್ನಲ್ಲಿ ಇಟ್ಟಿದ್ದ ಒಂದು ಲಕ್ಷ ರೂಪಾಯಿಗಿಂತ ಹೆಚ್ಚು ಬೆಲೆ ಬಾಳುವ ಆಂಪ್ಲಿಫೈಯರ್ ಮತ್ತು ಮರ್ಕ್ಯೂರಿ ಲೈಟ್ಗಳು ಕಳ್ಳರು ತಮ್ಮ ಕೈಚಳಕದಿಂದ ಕಳವು ಮಾಡಿದ್ದಾರೆ.
ತೆಗಿಯಕ
ಇಲ್ಲಿ ಮದೀನಾ ಮಸೀದ್ ಬಳಿ ಇದ್ದ ಸಿಸಿ ಕ್ಯಾಮೆರಾದ ಪಕ್ಕದಲ್ಲಿದ್ದ ಲೈಟಿಂಗ್ಗೆ ಕ್ಯಾಮೆರಾ ತಿರುಗಿಸಿ ಕಳವು ಮಾಡಿದ್ದಾರೆ. ನಂತರ ಸಿಸಿ ಕ್ಯಾಮೆರಾಗಳನ್ನು ಮತ್ತೆ ಸರಿಯಾಗಿ ಇಟ್ಟು ಪರಾರಿಯಾಗಿದ್ದಾರೆ.
बहुत ಫೋಕಸ್ ಏನು
ಈಗಾಗಲೇ ರಸೂಲ್ ಮಹಾಂತ್ ಅವರು ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾರೆ. ಕಳ್ಳರಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.
ಎರಡು ಎಂಪ್ಲಿಫೈರ್ ಆಗ್ಯಾವ ಸರ್.
ಜೋರ್ಸಿ.
ಹ್ಞೂ ಎರಡು ಎಂಪ್ಲಿಫೈರ್ ಆಗ್ಯಾವ ಸರ್. ಆಮೇಲೆ ಒಂದು ಆರು ಫೋಕಸ್ ಹೋಗ್ಯಾವ ಸರ್. ಲೈಟಿಂಗ್ ತಯಾರು ಮಾಡಕತ್ತಿದ್ವಿ. ಲೈಟಿಂಗ್ ತಯಾರು ಮಾಡಿದ ಕೂಡಲೇ ರಾತ್ರಿ ಹನ್ನೊಂದು ಗಂಟೆ ಮಟ್ಟ ಹಚ್ಕೊಂಡು ಕುಂತಿದ್ದೀವಿ ನಾವು. ಸೌಂಡ್ ಹಚ್ಕೊಂಡು ಕುಂತಿದ ಮೇಲೆ ಮತ್ತು ಒಂದು ಒಂದೂವರೆಗೆ ಬಂದು ಬಾಗಲ ತಕ್ಕೊಂಡು ಚಡಿ ಒಬ್ಬ ನೋಡಿದ್ದು ಸರ್. ಅದು ಚಡಿ ಹೆಂಗೆ ತೆಗಿಯೋದು, ಹೆಂಗೆ ಹಾಕಿದ್ದು ಅಂತ ಆ ಒಬ್ಬ ಮೇಲೆ ಶಕ್ಕಿದೆ ನಮ್ಮದು. ಆಮೇಲೆ ತಕ್ಕೊಂಡು ಹಿಂಗೆ ಬಂದು ತಕ್ ಜಗ್ಗಿ ತಕ್ಕೊಂಡು ಆಮೇಲೆ ಹೆಂಗಿದೆ ಹಾಗೆ ಹಾಕಿ ಹೋಗಿದ್ದಾನೆ ಸರ್.
ಇದು ರಾತ್ರಿ ಎಷ್ಟು ಗಂಟೆಗಾಗಿದೆ?
ರಾತ್ರಿ ಸರ ಒಂದು ಇಪ್ಪತ್ತಾರಕ್ಕೆ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಕ್ಯಾಮ್ರಾ ಒಳಗೆ ನೋಡಿ ನೋಡಿದ್ರು ಸರ್ ಅವರು, ಒಂದು ಇಪ್ಪತ್ತಾರಿಗೆ ಆಗಿದೆ.
ಹ್ಞೂ ಸಿ ಸಿ ಟಿ ವಿದಾಗ ಏನಾರ ಕಂಡು ಬಂದಿದೆಯಾ?
ಸಿ ಸಿ ಟಿ ವಿ ಒಳಗೂ ಏನು ಕಂಡು ಬಂದಿಲ್ಲ.
ಹ್ಞೂ ಹ್ಞೂ
ಅಂದರೆ ಸಿ ಸಿ ಟಿ ವಿ ಮೇಲೆ ಎಬ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲಸ ಮುಗಿದ ನಂತರ ಕೆಳಗೆ ಮಾಡಿ.
ತಮ್ಮ ಹೆಸರು?
ಖದೀರ್ ಮಹಾಂತ.